Hi friends, welcome to Mann Fish Farm. So ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ನಮ್ಮಲ್ಲಿ ಚೀಪೆಸ್ಟ್ ಆದಂಥ ಪ್ಲ್ಯಾಂಟ್ನ ಬಗ್ಗೆ ನಿಮಗೆ ಹೇಳಲಿಕ್ಕಿದ್ದೇನೆ, ಸರಿಯಾ? ಯಾವ ಪ್ಲ್ಯಾಂಟನ್ನು ನಮ್ಮ ಅಕ್ವೇರಿಯಂ ಟ್ಯಾಂಕಿಗೆ ಹಾಕ್ಬೋದು. ಸೊ ಚೀಪೆಸ್ಟ್ ಅಂದರೆ ಸುಮಾರು ಪ್ಲ್ಯಾಂಟ್ ಇದೆ, ಪ್ಲ್ಯಾಂಟಲ್ಲಿ ಸುಮಾರು ವೆರೈಟಿ ಇದೆ. ಸೊ ಅದರಲ್ಲಿ ಚೀಪೆಸ್ಟಾಗಿ ಅಂದರೆ ಕಡಿಮೆ ಮೇಂಟೈನ್ ಮಾಡಿಕೊಂಡು ಕಡಿಮೆ ಇದರಲ್ಲಿ ಸಿಗುವಂಥ ಒಂದು ನಿಮಗೆ ಬಹಳ ಒಂದು ಕಡಿಮೆಯಲ್ಲಿ ಸಿಗುವಂತಹ ಮತ್ತು ಕಡಿಮೆ ಮೇಂಟೈನ್ ಮಾಡುವಂಥ ಒಂದು ಪ್ಲ್ಯಾಂಟಿನ ಬಗ್ಗೆ ಹೇಳ್ತೇನೆ. ಒಂದು 2-3 ಪ್ಲ್ಯಾಂಟಿನ ಬಗ್ಗೆ ಹೇಳ್ತೇನೆ, ಸರಿಯಾ? ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ಈ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹೇಳುವಂಥ ಪ್ರತಿಯೊಂದು ವಿಷಯ, ಪ್ರತಿಯೊಂದು ಫಿಶಿನ ಬಗ್ಗೆ ಇರುವಂಥ ಒಂದು ವಿಡಿಯೋ ಯಾವಾಗೆಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಗೈಸ್, ಈಗ ನೀವು ಈಗ ನೋಡ್ತಾ ಇರ್ಬೋದು ಈ ಪ್ಲ್ಯಾಂಟ್ ಈಗ ವಿಡಿಯೋದಲ್ಲಿ ಕಾಣ್ತಾ ಇದೆಯಲ್ಲ. ಸೊ ಈ ಪ್ಲ್ಯಾಂಟ್ ಹೆಸರು ಫಾಕ್ಸ್ ಟೈಲ್ ಪ್ಲ್ಯಾಂಟ್ ಅಂತ ಹೇಳಿ, ಸರಿಯಾ? ಸೊ ಈ ಫಾಕ್ಸ್ ಟೈಲ್ ಪ್ಲ್ಯಾಂಟ್ ಅಂತ ಹೆಸರು ಬರಲಿಕ್ಕೆ ಕಾರಣ ಏನಂತ ಹೇಳಿದರೆ, ಫಾಕ್ಸ್ ಅಂದರೆ ನಮ್ಮ ನರಿ ಉಂಟಲ್ಲ, ಊರಿನ ನರಿ. ಸೊ ನರಿ ಫಾಕ್ಸ್ ಟೈಲ್ ಅಂದರೆ ನರಿಯ ಬಾಲ, ಓಕೆನಾ? ಸೊ ಇದರ ಪ್ಲ್ಯಾಂಟ್, ಇದರ ಗರಿ ಉಂಟಲ್ವ, ಸೊ ನರಿಯ ಬಾಲ ಇದ್ದಂಗೆ ಇದೆ. ಸೊ ಸೇಮ್ ಹಾಗೇನೇ ಇದೆ. ಅದಕ್ಕಾಗಿ ಇದನ್ನು ಫಾಕ್ಸ್ ಟೈಲ್ ಪ್ಲ್ಯಾಂಟ್ ಅಂತ ಕರೀತಾರೆ, ಸರಿಯಾ? ಸೊ ಈ ಪ್ಲ್ಯಾಂಟಿಂದ ಈ ಗರಿ ಗರಿ ಬರ್ತದಲ್ವಾ, ಸೊ ಗರಿ ಗರಿಗಿಂದ ಬಹಳ ಒಂದು ಏನು ನಮಗೆ ಬೆನಿಫಿಟ್ ಇದೆ. ಏನಂತ ಹೇಳಿದರೆ, ಈಗ ಈ ಇದರಲ್ಲಿ ಫಿಶ್ ಎಲ್ಲ ಇದೆ ಅಲ್ಲ, ಇದೆಲ್ಲ ಲೈವ್ ಬೇರರ್ ಫಿಶ್, ಅಂದರೆ ಡೈರೆಕ್ಟಾಗಿ ಮರಿ ಹಾಕೋಂಥ ಫಿಶ್. ಫಿಶಲ್ಲಿ ಎರಡು ಬಗೆ ಇದೆ, ಒಂದು ಎಗ್ ಲೇಯರ್ ಫಿಶ್ ಮತ್ತು ಇನ್ನೊಂದು ಲೈವ್ ಬೇರರ್ ಫಿಶ್, ಸರಿಯಾ? ಸೊ ಈ ಫಿಶ್ ಎಲ್ಲ ಉಂಟಲ್ವ, ಈ ಫಿಶ್ ನೀವು ಈಗ ನೋಡ್ತಿರ್ಬೋದಲ್ಲ, ಸೊ ಆ ಫಿಶ್ ಎಲ್ಲ ಲೈವ್ ಬೇರರ್ ಫಿಶ್, ಸರಿಯಾ? ಸೊ ಲೈವ್ ಬೇರರ್ ಫಿಶ್ ಅದು ಮರಿ ಹಾಕುವಾಗ ಅದು ಏನು ಮಾಡ್ತದೆ ಅಂತ ಹೇಳಿದರೆ, ಅದರೊಟ್ಟಿಗೆ ಬೇರೆ ಫಿಶ್ ಇರ್ತದಲ್ಲ, ಸೊ ಆ ಬೇರೆ ಫಿಶ್ ಮರಿಗಳನ್ನು ತಿನ್ನುವಂಥ ಚಾನ್ಸ್ ತುಂಬಾ ಇರುತ್ತೆ, ಸರಿ, ಓಕೆನಾ? ಸೊ ಹಾಗಾಗಿ ಆ ಮರಿಗಳೆಲ್ಲ ಉಂಟಲ್ಲ, ಈ ಇದರಲ್ಲಿ ಫಾಕ್ಸ್ಟೈಲ್ ಪ್ಲ್ಯಾಂಟಿನ ಗರಿಗಳಲ್ಲಿ, ಅಂದರೆ ಈಗ ನೀವು ನೋಡ್ತಿದ್ದೀರಿ ನೋಡಿ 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 ಅಲ್ವಾ. ಸೊ ಇದರ ಗರಿಯ ಮಧ್ಯದಲ್ಲಿ ಹೋಗಿ ನಿಲ್ತದೆ. ಸೊ ಆವಾಗ ಯಾವುದೇ ಒಂದು ಫಿಶ್ ಉಂಟಲ್ವ, ಈ ಗರಿ ಒಳಗಡೆ ಬಂದು ಫಿಶ್ ಮರಿಗಳನ್ನು ತಿನ್ನೋದಿಲ್ಲ. ಸೊ ಅದೊಂದು ಬೆನಿಫಿಟ್. ಅದರಿಂದ ನಮ್ಗೆ ಏನಾಗ್ತದೆ ಅಂತ ಹೇಳಿದರೆ, ಜಾಸ್ತಿಯಾಗಿ ಮರಿ ಸೇವ್ ಆಗುವಂಥದ್ದು ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಲ್ಲದೆ ಈ ನೋಡಿ, ನಾವು ಪ್ಲಾಸ್ಟಿಕ್ ಪ್ಲ್ಯಾಂಟ್ ಹಾಕ್ತೇವಲ್ಲ, ಸೊ ಪ್ಲಾಸ್ಟಿಕ್ ಪ್ಲ್ಯಾಂಟ್ ಹಾಕೋದ್ರಿಂದ ಸೊ ಅದರಲ್ಲಿ ಕ್ರಮೇಣವಾಗಿ ಒಂದು ಕೆಮಿಕಲ್ ಬರುತ್ತೆ. ಸೊ ಅದು ಫಿಶ್ಶಿಗೂ ಕೂಡ ಒಂದು ಡೇಂಜರಸ್ ಆಗಿರುತ್ತೆ, ಸರಿಯಾ? ಸೊ ಅದಲ್ಲದೆ ಫಿಶ್ ಇದು ಒಂದು ಪ್ಲಾಸ್ಟಿಕ್ ಪ್ಲ್ಯಾಂಟ್ ಅನ್ನೋದು ಒಂದು ಕೇವಲ ಒಂದು ಇದಕ್ಕೆ ಮಾತ್ರ, ಅಂದರೆ ಒಂದು ಚೆಂದ ಕಾಣಲಿಕ್ಕೋಸ್ಕರ ಮಾತ್ರ ಅಷ್ಟೇ ಹೊರತು ಮತ್ತು ಯಾವುದೇ ಒಂದು ಲಾಭ ಇಲ್ಲ ಅದರಲ್ಲಿ, ಸರಿಯಾ? ಸೊ ಈ ಪ್ಲ್ಯಾಂಟಿಂದ ಏನು ಲಾಭಪ್ಪ ಅಂತ ಹೇಳಿದರೆ, ಈ ಪ್ಲ್ಯಾಂಟ್ ಹಾಕಿದ್ರಿಂದ ಏನು ಲಾಭ ಅಂತ ಹೇಳಿದರೆ, ಒಂದು ಫಿಶ್ಶಿಗೆ ಬೇಗ ಅಂತ ಅತಿ ಜಾಸ್ತಿ ಆಕ್ಸಿಜನ್ ಕೊಡುತ್ತೆ.
ಬೇರೆ ಪ್ಲ್ಯಾಂಟಿಗಿಂತ ಈ ಪ್ಲ್ಯಾಂಟ್ ಉಂಟಲ್ವ ಅತಿ ಹೆಚ್ಚಿನ ಆಕ್ಸಿಜನ್ ಕೊಡುತ್ತೆ ಫಿಶ್ಶಿಗೆ, ಒಂದನೇದಾಗಿ. ಮತ್ತು ಎರಡನೇದಾಗಿ ಹೇಳೋದಾದರೆ ಇದರಲ್ಲಿ ಈ ಪ್ಲ್ಯಾಂಟಲ್ಲಿ ಉಂಟಲ್ವ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ, ಸರಿಯಾ? ಸೊ ಬ್ಯಾಕ್ಟೀರಿಯಾ ಸಣ್ಣ ಸಣ್ಣ ಮೈಕ್ರೋ ಬ್ಯಾಕ್ಟೀರಿಯಾ ಅಂತ ಹೇಳ್ತೇವೆ. ಸೊ ಸಣ್ಣ ಸಣ್ಣ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ. ಸೊ ಅದು ಹುಟ್ಟಿದಂಥ ಮಗುವಿಗೆ, ಹುಟ್ಟಿದಂಥ ಒಂದು ಫಿಶ್ಶಿಗೆ, ಅಂದರೆ ಸಣ್ಣ ಈ ಫಿಶ್ಶಿನ ಬಾಯಿಯೇ ಬಹಳ ಒಂದು ಸಣ್ಣ, ಎಂಥ ಪ್ಯಾರೆಂಟ್ ಫಿಶ್ ಉಂಟಲ್ವ, ಸೊ ಅದರ ಬಾಯಿಯೇ ಬಹಳ ಒಂದು ಸಣ್ಣದು. ಅದರಲ್ಲಿ ಹುಟ್ಟಿದಂಥ ಮೀನಿನ ಬಾಯಿ ಎಷ್ಟು ದೊಡ್ಡದಿರ್ಬೋದು ನೀವು ಆಲೋಚನೆ ಮಾಡಿದ್ರು. ಸಣ್ಣ ಅಂದರೆ ಬರೀ ಒಂದು ಡಾಟ್ ಆಗಿರ್ಬೋದು ಅಷ್ಟೇ. ಸೊ ಅದಕ್ಕೆ ತಿನ್ನಲಿಕ್ಕೆ, ಅದಕ್ಕೆ ಆವಾಗಲೇ ಹುಟ್ಟಿದಾಗಲೇ ಒಂದು ತಿನ್ನಬೇಕಂತ ಇದ್ದಾಗ, ಸೊ ತಿನ್ನಲಿಕ್ಕೆ ಈ ಲೈವ್ ಆಗಿ ಸಿಗುವಂಥ ಈ ಒಂದು ಬ್ಯಾಕ್ಟೀರಿಯಾಗಳು ಸಿಗ್ತದೆ ಅದಕ್ಕೆ. ಅಂದರೆ ಫಿಶ್ಶಿಗೆ ಬೇಕಾಗಿರುವಂಥ ಒಂದು ಒಳ್ಳೆಯ ಬ್ಯಾಕ್ಟೀರಿಯಾ. ಸೊ ಅದನ್ನು ತಿಂದು ಅತಿ ಬೇಗನೆ ಒಂದು ಗ್ರೋತ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ? ಸೊ ಹಾಗಾಗಿ ಈ ಪ್ಲ್ಯಾಂಟ್ ಹಾಕೋದು ತುಂಬ ಒಳ್ಳೆಯದು. ಈ ಪ್ಲ್ಯಾಂಟ್ ಉಂಟಲ್ಲ, ಇದರ ಹೆಸರು ಫಾಕ್ಸ್ ಟೈಲ್ ಪ್ಲ್ಯಾಂಟ್ ಅಂತ. ಸೊ ಮತ್ತೊಂದು ನಿಮ್ಗೆ ಇದು ಈ ಫಾಕ್ಸ್ ಟೈಲ್ ಪ್ಲ್ಯಾಂಟ್ ಅನ್ನೋದು ಬಹಳ ಒಂದು ಚೀಪಾಗಿ ಸಿಗುತ್ತೆ ನಿಮಗೆ, ಬಹಳ ಒಂದು ಬೆನಿಫಿಟ್ ಇರುವಂಥ ಪ್ಲ್ಯಾಂಟ್, ಸರಿಯಾ? ಸೊ ಅದಲ್ಲದೆ ಈ ಥರ ಈ ಫಾಕ್ಸ್ ಟೈಲ್ ಪ್ಲ್ಯಾಂಟಿನ ಮೇಂಟೈನ್ ಉಂಟಲ್ಲ, ಮೇಂಟೈನ್ ಅನ್ನೋದು ನಿಮಗೆ ತುಂಬಾ ತುಂಬ ಅಂದರೆ ತುಂಬ ಒಂದು ಕಡಿಮೆ, ಏನು ಮೇಂಟೈನ್ ಮಾಡಲೇಬೇಕಾಗಿಲ್ಲ. ಒಂದು ನೋಡಿ ನಾನು ಹೇಳ್ತೇನೆ ನಿಮಗೆ, ಒಂದು ಟಬ್ ಉಂಟಲ್ವ, ಒಂದು ಟಬ್ಬು, ಒಂದು ಸಣ್ಣ ಒಂದು ಯಾವುದೋ ಒಂದು ಮಗ್ಗಾಗಿರ್ಬೋದು, ಒಂದು ದೊಡ್ಡದಿದ್ದರೆ ಒಳ್ಳೆಯದು, ಒಂದು ಟಬ್ಬು ವೇಸ್ಟೇಜ್ ಟಬ್ ಇರುತ್ತಲ್ವ, ಸೊ ಅದರಲ್ಲಿ ಸ್ವಲ್ಪ ನೀರನ್ನು ಹಾಕಿ ಈ ಫಾಕ್ಸ್ಟೈಲ್ ಪ್ಲ್ಯಾಂಟಿನ ಗರಿಯನ್ನು, ಫಾಕ್ಸ್ಟೈಲ್ ಪ್ಲ್ಯಾಂಟಿನ ಒಂದು ತುಂಡನ್ನು ಹಾಕಿ, ಒಂದು 2-3 ತುಂಡನ್ನು ಹಾಕಿ. ಸೊ ಅದುವೇ ಒಂದು ವಾರ ಬಿಟ್ಟು 2 ವಾರ ಬಿಟ್ಟು ನೋಡಬೇಕಾದ್ರೆ ಅದುವೇ ಒಂದು ಬೆಳೀತಾ ಹೋಗ್ತದೆ ತನ್ನಷ್ಟೇ. ಅದಕ್ಕೆ ಏನೋ ಒಂದು ಗೊಬ್ಬರ ಹಾಕಬೇಕು ಅಥವಾ ಏನಾದರೂ ನೀವು ವಾಟರ್ ಚೇಂಜ್ ಮಾಡಬೇಕು, ಸೊ ಅದೆಲ್ಲ ಏನಿಲ್ಲ, ಸರಿಯಾ? ಸೊ ನೀವು ಒಂದು ವಾರಕ್ಕೆ ಒಂದು ಸರಿ ವಾಟರ್ ಚೇಂಜ್ ಮಾಡಿದರೆ ಒಳ್ಳೆಯದು. ಬಟ್ ಏನು ಗೊತ್ತುಂಟಾ, ಡೈರೆಕ್ಟಾಗಿ ಸೂರ್ಯನ ಬೆಳಕು ಬೀಳುವಲ್ಲಿ ಇಡಬೇಡಿ ಮಾತ್ರ, ಸರಿಯಾ? ಸೊ ಈ ಟಬ್ಬನ್ನು ಇಡುವಾಗ ಈಗ ನೀವು ಪ್ಲ್ಯಾಂಟ್ ಹಾಕಿ ಇಡ್ತೀರಲ್ವಾ, ಸೊ ಆ ಪ್ಲ್ಯಾಂಟ್ ಹಾಕಿ ಇಡುವಾಗ ಉಂಟಲ್ವ, ಡೈರೆಕ್ಟಾಗಿ ಸೂರ್ಯನ ಬೆಳಕು ಬೀಳುವಲ್ಲಿ ಇಡಬೇಡಿ ಮಾತ್ರ. ಯಾಕಂತ ಹೇಳಿದರೆ ಡೈರೆಕ್ಟಾಗಿ ಸೂರ್ಯನ ಬೆಳಕು ಬಿದ್ದಾಗ ಅದರಲ್ಲಿ ಏನು ನಮ್ಮ ಇದು ಗ್ರೀನ್ ವಾಟರ್ ಕಲ್ಚರ್ ಆಗ್ತದೆ, ಮತ್ತು ಇನ್ನೊಂದು ಪಾಮಾಜ್ ಅಂತ ಹೇಳ್ತಾರಲ್ಲ, ಈ ಅದು ಕ್ರಿಯೇಟ್ ಆಗ್ತದೆ. ಸೊ ಅದು ಪಾಸಿ ಕ್ರಿಯೇಟ್ ಆಗ್ತದೆ. ಸೊ ಅದು ಕ್ರಿಯೇಟ್ ಆಗುವಾಗ ಈ ಗಿಡಗಳಿಗೆ, ಗಿಡಗಳ ಎರೆ ಅಂದರೆ ಗಿಡಗಳ ಗರಿ ಗರಿ ಉಂಟಲ್ವ, ಸೊ ಆ ಗರಿ ಗರಿ ಇರುವಲ್ಲೆಲ್ಲ ಈ ಪಾಚಿ ಎಲ್ಲ ಹೋಗಿ ನಿಂತು ಅದು ಸರಿಯಾಗಿ ಬೆಳವಣಿಗೆ ಆಗತ್ತೆ, ಗಿಡ ಕೊಳೆತು ಹೋಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಇದನ್ನು ಇಡುವಾಗ ಬರೀ ಒಂದು ಟಬ್ಬಲ್ಲಿ ಹಾಕಿ, ಒಂದು ಸಾಧಾರಣ ಮಟ್ಟಿಗೆ ಒಂದು ಮರದ ಕೆಳಗೆ ನೀವು ಬೇಕಾದರೆ ಇಡ್ಬೋದು, ಸರಿಯಾ? ಸೊ ಮರದ ಅಂದರೆ ಡೈರೆಕ್ಟಾಗಿ ಒಂದು ಸೂರ್ಯನ ಬೆಳಕು ಬೀಳದ ಕಡೆ, ಅಂದರೆ ಸೂರ್ಯನ ಪ್ರತಿಬಿಂಬ ಬಿದ್ದರೆ ಸಾಕಷ್ಟೇ, ಸೂರ್ಯನ ಡೈರೆಕ್ಟಾಗಿರುವಂಥ ಒಂದು ಬೆಳಕು ಬೀಳೋದು ಬೇಡ. ಸೊ ಹಾಗೆ ಒಂದು ಏನು ಪ್ರತಿಬಿಂಬ ಬೀಳುವ ಇದರಲ್ಲಿ ಇಟ್ಟಾಗ ಉಂಟಲ್ವ, ಇದು ಅತಿ ಬೇಗನೆ ಬೆಳೆಯುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದಲ್ಲದೆ ಇದಕ್ಕೆ ವಾಟರ್ ಚೇಂಜ್ ಮಾಡಬೇಕಾಗಿಲ್ಲ ಅಂತ ಹೇಳ್ತಲ್ವ. ಸೊ ವಾಟರ್ ಚೇಂಜ್ ಮಾಡಿದರೆ ಒಳ್ಳೆಯದು, ಸರಿಯಾ? ಒಂದು ವಾರಕ್ಕೆ ಒಂದು ಸರಿ ಅಥವಾ ಒಂದು 2 ವಾರಕ್ಕೆ ಒಂದು ಸರಿ ಆದರೂ ಒಂದು ಸಾಧಾರಣ ಒಂದು 0.5% ನೀರು ತೆಗೆದ್ರೆ ತುಂಬ ಒಳ್ಳೆಯದು. ಒಂದು 50% ನೀರು ತೆಗೆದ್ರೆ ಬೇರೆ ನೀರು ಹಾಕಿದರೆ ತುಂಬ ಒಳ್ಳೆಯದು. ಬೇರೆ ನೀರು ಹಾಕೋದು ಯಾಕಂತ ಹೇಳಿದರೆ ಒಂದು ಫ್ರೆಶ್ ಸಿಗುತ್ತಲ್ವ, ಒಂದು ಫ್ರೆಶ್ ವಾಟರ್ ಸಿಗ್ತದೆ ಅದಕ್ಕೆ. ಸೊ ಒಂದು ಗಿಡ ಒಂದು ಆದಷ್ಟು ಚೆನ್ನಾಗಿ ಬೆಳೀಲಿಕ್ಕೆ ಸಾಧ್ಯ ಉಂಟಲ್ವಾ. ಸೊ ಹಾಗೆ ಹೇಳಿದ್ದು ನಾನು. ಸೊ ಹಾಕಲೇಬೇಕಂತ ನಾನು ಹೇಳೋದಿಲ್ಲ, ನೀವು ಹಾಕಿದರೆ ಒಳ್ಳೆಯದು, ಬೇಗನೆ ಬೆಳೀತದೆ, ಬೇಗನೆ ಒಳ್ಳೆಯ ಇದಾಗ್ತದೆ ಅಲ್ವಾ. ಸೊ ಈಗ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನೋಡಿ, ಅದು ಒಂದು ಹೊಸ ನೀರು ಬಿದ್ದಾಗ ಉಂಟಲ್ಲ ಎಷ್ಟೊಂದು ಚಿಗುರ್ತದೆ ನೋಡಿ. ನೋಡಿ ಅದೆಲ್ಲ ನಿಮಗೆ ಕಾಣೋದು ಈ ವಿಡಿಯೋದಲ್ಲಿ ಕಾಣ್ತಾ ಉಂಟಲ್ವ. ಸೊ ಅದೆಲ್ಲ ನೋಡಿ, ಅದೆಲ್ಲ ಚಿಗುರು, ಅದು ಚಿಗುರು ಬಿಟ್ಟದ್ದು. ಒಂದು ಸಣ್ಣ ಡಾಟ್ ಕಾಣ್ತಾ ಉಂಟು ನೋಡಿ ನಿಮಗೆ, ಸೈಡ್ ಸೈಡಲ್ಲೆಲ್ಲ ಡಾಟ್ ಎಲ್ಲ ಕಾಣ್ತಾ ಉಂಟಲ್ವ. ಸೊ ಅದು ಏನು ಗೊತ್ತುಂಟ, ಅದು ಸಣ್ಣ ಮರಿ ಇನ್ನೂ ಚಿಗುರು ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ ಅಷ್ಟೇ. ಬರೀ ಸಣ್ಣ ನೋಡಿ, ನಿಮಗೆ ಒಂದು ಹಸಿರು ಬಣ್ಣದಲ್ಲಿ ಸಣ್ಣ ಸಣ್ಣ ಡಾಟ್ ಎಲ್ಲ ಕಾಣ್ತಾ ಉಂಟು ನೋಡಿ, ಎಡೆ ಎಡೆಯಲ್ಲಿ ಸಣ್ಣ ಸಣ್ಣ ಡಾಟ್ ಎಲ್ಲ ಕಾಣ್ತಾ ಉಂಟಲ್ವ. ಸೊ ಅದು ಇನ್ನೂ ಚಿಗುರಲಿಕ್ಕೆ ಸ್ಟಾರ್ಟ್ ಆಗುವಂಥದ್ದೇ, ಸರಿಯಾ? ಸೊ ಇದೆಲ್ಲ ಚಿಗುರಿದ್ದು, ಇದೆಲ್ಲ ರೀಸೆಂಟಾಗಿ ಚಿಗುರಿದ್ದು, ಅದೆಲ್ಲ ಇನ್ನೂ ಚಿಗುರಬೇಕಷ್ಟೇ, ಸರಿಯಾ? ಸೊ ನೋಡಿ ಈ ವಾಟರ್ ಕೂಡ ನೋಡಿ ಎಷ್ಟೊಂದು ಕ್ಲೀನಾಗಿದೆ ನೋಡಿ. ಸೊ ಈ ಥರ ವಾಟರ್ ಇದ್ದರೆ ನಿಮ್ಮಲ್ಲಿ, ಸೊ ಅದು ಬಹಳ ಬೇಗನೆ ಬೆಳೀತದೆ, ಸರಿಯಾ? ಸೊ ಜಾಸ್ತಿ ಬೇಡ, ನೀವೊಂದು 2-3 ಒಂದು ಪೀಸನ್ನು ಹಾಕಿಡಿ, 2-3 ಅಥವಾ ಒಂದು 3-4 ಪೀಸನ್ನು ಹಾಕಿಡಿ ಒಂದು ಟಬ್ಬಲ್ಲಿ ಒಂದು ಹಾಕಿಟ್ರೆ ತನ್ನಷ್ಟಕ್ಕೆ, ಅದಕ್ಕೆ ಏನೂ ಮಾಡಬೇಕಾಗಿಲ್ಲ, ನೀವು ತನ್ನಷ್ಟಕ್ಕೆ ಬೆಳೀತಾ ಹೋಗ್ತದೆ, ಸರಿಯಾ? ಸೊ ಇದೊಂದು ಒಳ್ಳೆಯ ಒಂದು ಕಡಿಮೆ ಕ್ವಾಲಿಟಿಯಲ್ಲಿ ಒಳ್ಳೆಯ ನಿಮಗೆ ಫಿಶ್ಗೆ ಒಳ್ಳೆಯ ಇರುವಂಥ ಒಂದು ಪ್ಲ್ಯಾಂಟ್, ಸರಿಯಾ? ಸೊ ಇನ್ನೊಂದು ನೆಕ್ಸ್ಟ್ ಹೇಳೋದಾದರೆ ವಾಟರ್ ಕ್ಯಾಬೇಜ್ ಅಂತ ಬರ್ತದೆ, ಸರಿಯಾ? ವಾಟರ್ ಕ್ಯಾಬೇಜ್ ಅಂತ ನೀವು ನೋಡಿರ್ಬೋದು, ಅದು ನಮ್ಮ ಮನೆಯಲ್ಲೆಲ್ಲ, ಮನೆಯಲ್ಲಿ ನಮ್ಮ ಪಾಂಡ್ ಎಲ್ಲ ಇರ್ತಲ್ಲ, ಸಣ್ಣ ಸಣ್ಣ ಪಾಂಡ್ ಎಲ್ಲ ಮಾಡ್ತಾರೆ ಕೆಲವರು. ಸೊ ಆ ಪಾಂಡಲ್ಲೆಲ್ಲ ಈ ವಾಟರ್ ಕ್ಯಾಬೇಜ್ ಪ್ಲ್ಯಾಂಟನ್ನು ಹಾಕಿರ್ತಾರೆ, ಸರಿಯಾ? ಸೊ ವಾಟರ್ ಕ್ಯಾಬೇಜ್ ಪ್ಲ್ಯಾಂಟಲ್ಲಿ ಕೂಡ ಅದು ಕೂಡ ಒಂದು ಚೀಪೆಸ್ಟ್, ಅದಕ್ಕೆ ಯಾವುದೇ ಒಂದು ಮೇಂಟೈನ್ ಮಾಡಬೇಕಿಲ್ಲ. ಈ ನಮ್ಮ ಇದು ಐತಲ್ಲ ಫಾಕ್ಸ್ಟೈಲ್ ಪ್ಲ್ಯಾಂಟ್ನ ಹಾಗೇನೆ ಅದು ಕೂಡ ಬರುತ್ತೆ ವಾಟರ್ ಕ್ಯಾಬೇಜ್ ಅನ್ನೋದು. ಸೊ ವಾಟರ್ ಕ್ಯಾಬೇಜ್ ಅನ್ನುವ ಈ ಪ್ಲ್ಯಾಂಟಲ್ಲಿ ಉಂಟಲ್ವ, ಸೊ ಈ ಪ್ಲ್ಯಾಂಟಲ್ಲಿ ಅದರಲ್ಲಿ ಒಂದು ಗರಿ, ಒಂದು ಉದ್ದನೆ ಒಂದು ಬೇರು ಬರುತ್ತೆ, ಸರಿಯಾ? ಸೊ ಉದ್ದನೆ ಒಂದು ಬೇರು ಬರುತ್ತೆ, ಅಂದರೆ ಅದರ ಮೇಲ್ಭಾಗ ಎಲ್ಲ ತಲೆ ಭಾಗ ಎಲ್ಲ ನೀರಿನ ಮೇಲೆ ಇರುತ್ತೆ, ಕೆಳಗೆ ಅದರ ಕೆಳಗೆ ನೀರಿನ ಕೆಳಗೆ ಅದರ ಬೇರು ಹೋಗುತ್ತೆ. ಸೊ ಬೇರು ಅದು ಕೂಡ ಆ ಬೇರಲ್ಲಿ ಉಂಟಲ್ವ ಒಂದು ಗರಿ ಗರಿ ಆಗಿರ್ತದೆ. ಸೊ ಅದರಲ್ಲಿ ಕೂಡ ಮರಿ ಒಂದು ಬಹಳ ಒಂದು ಸೇವ್ ಆಗುವಂಥದ್ದು, ಸೇಫ್ ಆಗಿರುವಂಥದ್ದು ಒಂದು ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ? ಸೊ ಅದಲ್ಲದೆ ಇದಕ್ಕೂ ಕೂಡ ಮೇಂಟೈನ್ ಅನ್ನೋದು ಬಹಳ ಬಹಳ ಕಡಿಮೆ. ಸೊ ಇದರ ಥರನೇ ಈ ಫಾಕ್ಸ್ಟೈಲ್ ಪ್ಲ್ಯಾಂಟ್ ಉಂಟಲ್ಲ, ಸೊ ಅದಕ್ಕಿಂತಲೂ ಕಡಿಮೆ, ಅಂದರೆ ವಾಟರ್ ಚೇಂಜ್ ಮಾಡಬೇಕಾಗಿಲ್ಲ, ತನ್ನಷ್ಟಕ್ಕೆ ಇದಾಗ್ತಾ ಗ್ರೋತ್ ಆಗ್ತಾನೇ ಇರುತ್ತೆ, ಸರಿಯಾ? ಸೊ ಒಂದು ಇದನ್ನು ಒಂದು ಗೆಡ್ಡೆ ತಂದು ಅದನ್ನು ಹಾಕಿದರೆ ಸಾಕು, ತನ್ನಷ್ಟಕ್ಕೆ ಅದು ಗ್ರೋತ್ ಆಗ್ತಾನೇ ಇರುತ್ತೆ. ಅದಕ್ಕೆ ಯಾವುದೇ ಒಂದು ಇದು ಚೇಂಜಸ್ ಮಾಡಬೇಕು ಅಥವಾ ವಾಟರ್ ಚೇಂಜ್ ಮಾಡಬೇಕು ಆ ಥರ ಏನಿಲ್ಲ.
ಸೊ ಒಂದು ಗೆಡ್ಡೆಯನ್ನು ತಂದು ಹಾಕಿದರೆ ಸಾಕು, ತನ್ನಷ್ಟಕ್ಕೆ ಅದು ತನ್ನ ಒಂದು ಗೆಡ್ಡೆ ತಂದು ಹಾಕಿದರೆ ಇನ್ನೊಂದು ಗೆಡ್ಡೆ ಮರಿ ಮರಿ ಹಾಕಿ, ಇನ್ನೊಂದು ಮರಿ ಹಾಕಿ, ಸೊ ಹಾಗೆಯೇ ಜಾಸ್ತಿ ಆಗ್ತಾನೆ ಹೋಗುತ್ತೆ ಅದು, ಸರಿಯಾ? ಸೊ ಅದಲ್ಲದೆ ತುಂಬಾ ಒಂದು ಬಹಳ ಒಂದು ತುಂಬಾ ಮೇಂಟೈನ್ ಕಡಿಮೆ, ಏನು ಮೇಂಟೈನ್ ಮಾಡಬೇಕಾಗಿಲ್ಲ. ಸೊ ಇದರಲ್ಲಿ ಕೂಡ ಅಷ್ಟೇ, ಇದರಲ್ಲಿ ಕೂಡ ಆಕ್ಸಿಜನ್ ತುಂಬಾ ಬರುತ್ತೆ, ಫಿಶ್ಶಿಗೆ ಬೇಕಾಗಿರುವಂಥ ಆಕ್ಸಿಜನು ತುಂಬಾ ಬರುತ್ತೆ, ಸರಿಯಾ? ಸೊ ಹಾಗಾಗಿ ಈ ಪ್ಲ್ಯಾಂಟನ್ನು ಹಾಕೋದು ತುಂಬಾ ಒಳ್ಳೆಯದು. ಅದು ಅಲ್ಲದೆ ಇದರಲ್ಲಿ ಬೇರು ಎಲ್ಲ ಕೆಳಗಡೆ ಹೋಗಿರ್ತದಲ್ವ, ಅಂದರೆ ಒಂದು ಗರಿಯ ಥರನೇ, ಗರಿ ಅಂತಲೇ ಹೇಳ್ಬೋದು, ಆ ಥರನೇ ಒಂದು ಬೇರೆಲ್ಲ ಕೆಳಗೆ ಹೋಗಿರ್ತದೆ. ಸೊ ಆವಾಗ ಏನಾಗ್ತದೆ ಅಂತ ಹೇಳಿದರೆ, ಈ ಗರಿ ಗರಿ ಕೆಳಗೆ ಹೋಗಿರ್ತಲ್ಲ, ಸೊ ಅದರಲ್ಲಿ ಮರಿಗಳೆಲ್ಲ ಅಡಗಿ ಕೂತ್ಕೊಂಡು ಭಾರಿ ಅತಿ ಹೆಚ್ಚು ಒಂದು ಸೇವ್ ಆಗುವಂಥದ್ದು ಎಲ್ಲ ಜಾಸ್ತಿ ತುಂಬಾ ಇರುತ್ತೆ, ಸರಿಯಾ? ಸೊ ಹಾಗಾಗಿ ಈ ಪ್ಲ್ಯಾಂಟ್ ಅನ್ನೋದು, ಈ ಫಾಕ್ಸ್ಟೈಲ್ ಪ್ಲ್ಯಾಂಟ್ ಮತ್ತು ವಾಟರ್ ಕ್ಯಾಬೇಜ್ ಪ್ಲ್ಯಾಂಟ್ ಉಂಟಲ್ವ, ಸೊ ಅದು ತುಂಬಾ ತುಂಬಾ ಒಳ್ಳೆಯದು ನಮ್ಮ ಟಾಂಕಿಗೆ, ಅಕ್ವೇರಿಯಂ ಟಾಂಕಿಗೆ ತುಂಬಾ ಹೆಲ್ಪ್ ಮಾಡ್ತದೆ. ಮತ್ತು ಇನ್ನೊಂದು ಡಕ್ವೀಡ್ ಅಂತ ಹೇಳ್ತೇವೆ, ಸರಿಯಾ? ಸೊ ಡಕ್ವೀಡ್ ಅನ್ನೋದು ಕೂಡ ಒಂದು ಇದೇ ಒಂದು ವಾಟರ್ ಕ್ಯಾಬೇಜ್ ಉಂಟಲ್ಲ, ಸೊ ಅದರ ಜಾತಿಗೆ ಒಂದು ಸೇರಿದಂಥ ಒಂದು ಪ್ಲ್ಯಾಂಟ್ ಅದು. ಆ ಡಕ್ವೀಡ್ ಅನ್ನೋದು ಒಂದು ಸಣ್ಣ ಎಲೆಯ ಥರ ಇರ್ತದೆ, ಸರಿಯಾ? ಸೊ ಎಲೆಯ ಥರ ಇದ್ದು ಅದು ಏನು ಮಾಡ್ತದೆ ಅಂತ ಹೇಳಿದರೆ, ಒಂದು ಡೈರೆಕ್ಟಾಗಿ ಬಿಸಿಲು ಬೀಳ್ತಲ್ಲ, ಸೊ ಅದರಲ್ಲಿ ಬೇರು ಎಲ್ಲ ಇಲ್ಲಿ ಇರೋದಿಲ್ಲ. ಸೊ ಡೈರೆಕ್ಟಾಗಿ ಬಿಸಿಲು ಬೀಳ್ತದಲ್ವ, ಸೊ ಬಿಸಿಲು ಬೀಳೋದನ್ನು ಡೈರೆಕ್ಟಾಗಿ ಒಂದು ಫಿಶ್ ಟ್ಯಾಂಕಿಗೆ ಬೀಳದ ಹಾಗೆ, ಈಗ ನೀವು ಒಂದು ಎಕ್ಸಾಂಪಲ್ ಹೇಳಿದಾಗೆ, ನೀವು ಈಗ ಔಟ್ಡೋರಲ್ಲಿ ಇಡ್ತೀರಲ್ವ ಫಿಶ್ ಟ್ಯಾಂಕನ್ನು. ಸೊ ಔಟ್ಡೋರಲ್ಲಿ ಫಿಶ್ ಟ್ಯಾಂಕನ್ನು ಇಟ್ಟಾಗ, ಅಂದರೆ ಫಿಶ್ ಟ್ಯಾಂಕ್ ಅಂದರೆ ಈ ನಮ್ಮ ಗ್ಲಾಸ್ ಟ್ಯಾಂಕ್ ಅಲ್ಲ, ಫಿಶನ್ನು ಸಾಕ್ತೇವೆ, ಒಂದು ಪೌಂಡಲ್ಲಿ ಹಾಕಿ ಏನೋ ಒಂದು ಸಾಕ್ತಾ ಇರ್ತೀರ. ಸೊ ಆವಾಗ ಅದರಲ್ಲಿ ಒಂದು ಡಕ್ವೀಡ್ ಪ್ಲ್ಯಾಂಟನ್ನು ಹಾಕಿದರೆ, ಸೊ ಅದೇನು ಮಾಡ್ತದೆ, ಈ ಸೂರ್ಯನ ಕಿರಣ ಕಡಿಮೆ ಬೀಳದ ಹಾಗೆ, ಅಂದರೆ ಡೈರೆಕ್ಟಾಗಿ ಬೀಳದ ಹಾಗೆ ಒಂದು ಬಹಳ ಒಂದು ಇದು ಮಾಡ್ತದೆ. ಅದಕ್ಕೆ ಫಿಶ್ಗೆ ಒಂದು ಡೈರೆಕ್ಟಾಗಿ ಬಿದ್ದರೆ ಬಿಸಿಲು ಜಾಸ್ತಿ ಆಗಿ ನೀರು ಒಂದು ಹೀಟ್ ಆಗುವಂಥದ್ದು ಚಾನ್ಸಸ್ ತುಂಬಾ ಇರುತ್ತಲ್ವ. ಸೊ ಹಾಗಾಗಿ ಈ ಪ್ಲ್ಯಾಂಟ್ ಉಂಟಲ್ವ, ಈ ಪ್ಲ್ಯಾಂಟ್ ಕೂಡ ಅಷ್ಟೇ, ಒಂದು ಎಲೆಯನ್ನು ಹಾಕಿದರೆ ಸಾಕು, ಅದು ಸ್ವಲ್ಪ ದಿವಸದಲ್ಲಿಯೇ ಬಹಳ ಒಂದು ಸ್ಪ್ರೆಡ್ಡಾಗಿ ತುಂಬಾ ನಿಮ್ಮ ಏನು ನಿಮ್ಮ ಈ ಪಾಂಡ್ ಇದೆಯಲ್ಲ, ಸೊ ಅದರ ಸುತ್ತಲೇ ಒಂದು ಸುತ್ತ ತುಂಬಾ ಬಹಳ ಒಂದು ಜಾಸ್ತಿ ಆಗುವಂಥ ಚಾನ್ಸಸ್ ತುಂಬ ಚಾನ್ಸ್. ಅಂದರೆ ಈ ಪ್ಲ್ಯಾಂಟ್ ಉಂಟಲ್ವ, ಈ ಪ್ಲ್ಯಾಂಟ್ ಒಂದು ಎಲೆಯನ್ನು ಹಾಕಿದರೆ ಸಾಕು, ಅದು ಎಲ್ಲ ಕಡೆಯಲ್ಲಿ ಬೆಳೀತದೆ, ಜಾಸ್ತಿ ಬಹಳ ಬೇಗನೆ ಒಂದು ಬೆಳೆಯುವಂಥ ಪ್ಲ್ಯಾಂಟ್ ಅದು, ಸರಿಯಾ? ಸೊ ಬಹಳ ಬೇಗನೆ ಬೆಳೆಯುವಾಗ ಡೈರೆಕ್ಟಾಗಿ ಈ ಸೂರ್ಯನ ಕಿರಣ ಬಿದ್ದುದನ್ನು ಬೀಳುವುದನ್ನು ತಡೆದು, ಅಂದರೆ ಎಷ್ಟು ಒಂದು ಬೆಳಕು ಬೇಕು ಅಷ್ಟೇ ಬೆಳಕನ್ನು ಒಳಗೆ ಬಿಡುವಂಥದ್ದು ಈ ಪ್ಲ್ಯಾಂಟ್ ಮಾಡ್ತದೆ, ಸರಿಯಾ? ಸೊ ಈ ಮೂರು ಪ್ಲ್ಯಾಂಟ್ ನಿಮಗೆ ಚೀಪೆಸ್ಟಾಗಿ ಬಹಳ ಒಂದು ಕಡಿಮೆ ರೇಟಲ್ಲಿ ಸಿಗುವಂಥ ಪ್ಲ್ಯಾಂಟ್. ಈ ಫಾಕ್ಸ್ಟೈಲ್ ಪ್ಲ್ಯಾಂಟ್ ಆಗಲಿ, ಈ ನಮ್ಮ ವಾಟರ್ ಕ್ಯಾಬೇಜ್ ಆಗಲಿ, ಈ ನಮ್ಮ ಡಕ್ವೀಡ್ ಪ್ಲ್ಯಾಂಟ್ ಆಗಲಿ. ಸೊ ಇನ್ನೂ ಕೂಡ ತುಂಬಾ ಪ್ಲ್ಯಾಂಟ್ ಇದೆ, ಸರಿಯಾ? ಅಕ್ವೇರಿಯಮಲ್ಲಿ ಇನ್ನೂ ಕೂಡ ಭಾಳಷ್ಟು ಪ್ಲ್ಯಾಂಟ್ ಇದೆ. ಆದರೆ ನಿಮಗೆ ಒಂದು ಚೀಪೆಸ್ಟಾಗಿ ಸಿಗುವಂಥದ್ದು, ಚೀಪೆಸ್ಟಾಗಿ ಸಿಗುವುದು ಮತ್ತು ಅತಿ ಹೆಚ್ಚು ನಿಮಗೆ ಒಂದು ಲಾಭದಾಯಕ ಇರುವಂಥದ್ದು ಈ ಪ್ಲ್ಯಾಂಟ್, ಸರಿಯಾ?
ಸೊ ಫ್ರೆಂಡ್ಸ್, ನಾನು ಹೇಳಿರುವಂಥ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಈ ವಿಡಿಯೋ, ಈ ಮಾಹಿತಿ ಯೂಸ್ಫುಲ್ ಆಗಿದೆ ಅಂತ ಹೇಳಿದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಹಾಗೆಯೇ ಫಿಶಿನ ಬಗ್ಗೆ ಏನಾದರೂ ಒಂದು ಸಂದೇಹ ಇದ್ದಲ್ಲಿ, ಡೌಟ್ ಇದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ಹೊಸಬರ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶ್ನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ನೆಕ್ಸ್ಟ್ ಒಂದು ಇಂಥದ್ದೇ ಒಂದು ಒಳ್ಳೆಯ ರೀತಿಯ ಸೂಪರಾಗಿರುವಂಥ ವೀಡಿಯೋದೊಟ್ಟಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.